ಜನೌಷಧಿ ಕೇಂದ್ರ ಪ್ರಾರಂಭ ಮಾಡಲಿಕ್ಕೆ ಮೊದಲಾಗಿ ಅದು ಆನ್ಲೈನಲ್ಲೇ ಅಪ್ಲಿಕೇಶನ್ ಹಾಕುವಂಥದ್ದು.
ಇಲ್ಲಿ ಇಪ್ಪತ್ತಾರು ರೂಪಾಯಿ ನಲವತ್ತು ಪೈಸೆ, ಹೊರಗಡೆ ಸಾಧಾರಣ ಆರ್ನೂರಿಂದ ಏಳ್ನೂರು ರೂಪಾಯಿ ಉಂಟು.
ಹ್ಮ್. ಎಲ್ರಿಗೂ ನಮಸ್ಕಾರ, KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಕಾರ್ಕಳದ ಮಾರ್ಕೆಟ್ ರೋಡ್ನಲ್ಲಿರುವ, ಅಂದರೆ ಪೇಪರ್ ಹೌಸ್ ಬಳಿಯಲ್ಲಿರುವಂಥ ಜನರಿಕ್ ಮೆಡಿಕಲ್ಗೆ, ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಕ್ಕೆ ಬಂದಿದ್ದೇವೆ. ಕೆಲವೊಂದಷ್ಟು ಮಾಹಿತಿಗಳು ಅಂದರೆ ಜನರಿಗೆ ಇನ್ನೂ ಕೂಡ ಈ ಜನರಿಕ್ ಮೆಡಿಸಿನ್ ಬಗ್ಗೆ ತಲುಪಿಲ್ಲ. ಅಲ್ಲಿ ಕಮ್ಮಿ ರೇಟಿಗೆ ಸಿಗ್ತದೆ, ಕ್ವಾಲಿಟಿಯ ಬಗ್ಗೆ ಅಸಮಾಧಾನ, ಈ ರೀತಿ ಕೆಲವಷ್ಟು ವಿಷಯಗಳು ಜನರಿಗೆ ಇನ್ನೂ ಸಮರ್ಪಕವಾಗಿ ಅದರ ಮಾಹಿತಿ ಸಿಕ್ಕಿಲ್ಲ ಎನ್ನುವ ಉದ್ದೇಶಕ್ಕೆ ನಾವು ಇವತ್ತು ಜನರಿಕ್ ಮೆಡಿಕಲ್ನಲ್ಲಿ ಬಂದು ಇಲ್ಲಿ ಅವರಿಂದಲೇ ಅದರ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಣ ಅಂತ ಬಂದಿದ್ದೇವೆ. ಬನ್ನಿ, ಇವಾಗ ಜನರಿಕ್ ಮೆಡಿಕಲ್ಗೆ ಹೋಗೋಣ, ಈ ಜನೌಷಧಿಯ ಬಗ್ಗೆ ಸಂಪೂರ್ಣವಾದ ಸವಿಸ್ತಾರವಾದ ಮಾಹಿತಿಯನ್ನು ಪಡ್ಕೊಳ್ಳೋಣ. ಇದೀಗ ನಮ್ಮೊಂದಿಗೆ ಜನೌಷಧಿ ಕೇಂದ್ರದ ಫಾರ್ಮಸಿಸ್ಟ್ ಶ್ರೀಯುತ ಸಂದೀಪ್ ಶರ್ಮಾ ಅವರಿದ್ದಾರೆ. ಇವರೊಂದಿಗೆ ಮಾತಾಡ್ಸೋಣ. ನಮಸ್ಕಾರ ಸರ್. ಜನೌಷಧಿ ಅಂದ್ರೆ ಏನು, ಮತ್ತೆ ಈ ಒಂದು ಮೆಡಿಸಿನ್ ಯಾತಕ್ಕೋಸ್ಕರ ಕಮ್ಮಿ ರೇಟಲ್ಲಿ ಸಿಗ್ತದೆ, ಮತ್ತೆ ಇದರ ಪರಿಣಾಮಗಳು, ಇದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ನೀಡುವ.
ಜನೌಷಧಿ ಕೇಂದ್ರದ ಮುಖಾಂತರ ಸಾಮಾನ್ಯ ಜನರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಬಹಳ ಕಮ್ಮಿ ಬೆಲೆಯಲ್ಲಿ ಉತ್ತಮ ಔಷಧವನ್ನು ಕೊಡಮಾಡುವುದೇ ಇದರ ಮುಖ್ಯ ಗುರಿಯಾಗಿದೆ. ಇದರಲ್ಲಿ ಏನಂತಾರೆ, ಜನರಿಕ್ ಮೆಡಿಸಿನ್ ಅಂತ ಹೇಳಿದ್ರೆ ಅದು ಆಕ್ಟಿವ್ ಇಂಗ್ರೀಡಿಯೆಂಟ್ ಅಷ್ಟೇ. ಬೇರೆ ಎಲ್ಲ ಬ್ರ್ಯಾಂಡ್ಗಳಲ್ಲಿ ಇರುವಂತೆ ಅದೇ ಗುಣಮಟ್ಟದ ಅಷ್ಟೇ ಸ್ಟ್ರೆಂಗ್ತ್ ಇರುವಂತಹ ಮೆಡಿಸಿನ್ ಆಗಿರ್ತದೆ. ಬೆಲೆ ಮಾತ್ರ ಬಹಳ ಕಡಿಮೆ ಇರ್ತದೆ. ಯಾಕಂತಂದ್ರೆ ಅದು ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇಂದ ಮಾಡಿಸುವುದರಿಂದ, ಗವರ್ಮೆಂಟ್ ಯೂನಿಟ್ ಸಂಸ್ಥೆಗಳೇ ಮ್ಯಾನುಫ್ಯಾಕ್ಚರ್ ಮಾಡಿಸುವುದು ಅಥವಾ ಅವರು ನೋಟಿಫೈ ಮಾಡಿದ ಕಂಪನಿಗಳು ತಯಾರು ಮಾಡಿ ಕೊಡ್ತಾರೆ.
ಈಗ ಜನರಿಗೆ ನಾರ್ಮಲ್ ಆಗಿ ಇರುವಂತಹ ಅಸಡ್ಡೆ ಏನಿದೆ ಜನರಿಕ್ ಮೆಡಿಸಿನ್ಸ್ ಬಗ್ಗೆ, ಅಂದ್ರೆ ಕೆಲವೊಂದು ಕಮ್ಮಿ ರೇಟಿಗೆ ಸಿಗುವ ಔಷಧಿ ಆಗಿರೋದ್ರಿಂದ ಕ್ವಾಲಿಟಿ ಅಂದ್ರೆ ನಮಗೆ ಸಫಿಸಿಯೆಂಟ್ ಆಗಿ ಸಿಗತ್ತೆ.
ಅರ್ಥ ಆಯ್ತು. ಅದು ಸಾಧಾರಣವಾಗಿ ಅದು ಸಾಧಾರಣವಾಗಿ ಹಾಗೆ ಒಂದು ಭಾವನೆ ಮನಸ್ಸಿನಲ್ಲಿ ಇರ್ತದೆ. ಆದ್ರೆ ಅದು ಅದವರಿಗೆ ಈ ಮೆಡಿಸಿನ್ ಬಗ್ಗೆ ಆ, ಸರಿಯಾದ ಮಾಹಿತಿಯ ಕೊರತೆಯಿಂದ ಅವರು ಹಾಗೆ ತಿಳ್ಕೊಂಡಿದ್ದಾರೆ.
ಹಾ ಹಾ
ವಾಸ್ತವವಾಗಿ ಹೊರಗೆ ನೀವು ಬೇರೆ ಬ್ರ್ಯಾಂಡೆಡ್ ಮೆಡಿಸಿನ್ಗಳು ಯಾವ ರೀತಿಯ ಕ್ವಾಲಿಟಿ ಅಂತ ಗುಣಮಟ್ಟ ಹೊಂದಿದೆಯೋ ಅಷ್ಟೇ ಗುಣಮಟ್ಟ ಇದು ಸಹ ಹೊಂದಿರುತ್ತೆ. ಫೋರ್ ಫೋಲ್ಡ್ ಕ್ವಾಲಿಟಿ ಕಂಟ್ರೋಲ್ ಜನೌಷಧಿಯಲ್ಲಿ ಕೂಡ ಆಗ್ತದೆ.
ಸಾಧಾರಣ ಇವಾಗ ಯಾವ ಎಲ್ಲ ಕಾಯಿಲೆಗಳಿಗೆ ಅಂದ್ರೆ ರೋಗಗಳಿಗೆ ಜನೌಷಧಿಯಲ್ಲಿ ಮೆಡಿಸಿನ್ ಸಿಗತ್ತೆ?
ಎಲ್ಲ ಸಾಧಾರಣ ಗರಿಷ್ಠ ಮಟ್ಟದ ಎಲ್ಲ ಮೆಡಿಸಿನ್ಗಳು ಅವೈಲಬಿಲಿಟಿ ಉಂಟು ಜನೌಷಧಿಯಲ್ಲಿ ಬರ್ತಾ ಇದೆ.
ಹ್ಮ್. ಈಗ ಬೇರೆ ಪ್ರೈವೇಟ್ ಮೆಡಿಕಲ್ ಅಲ್ಲಿ ಸಿಗುವಂತ ಔಷಧಿಗಳಿಗೂ ಮತ್ತು ಜನರಿಕ್ ಮೆಡಿಸಿನ್ ಅಲ್ಲಿ ಏನ್ ಸಿಗತ್ತೆ ಔಷಧಿ, ಇದ್ರ ಬಗ್ಗೆ
ಬೆಲೆ ಬಹಳ ವ್ಯತ್ಯಾಸ ಇದೆ. ಕ್ವಾಲಿಟಿ ಒಂದೇ. ಸಾಧಾರಣ ಒಂದು ಐದು ರೂಪಾಯಿ ಇರ್ಬೋದು, ಹತ್ತು ರೂಪಾಯಿ ಇದೆ. ಕೆಲವು ಮೆಡಿಸಿನ್ ಮಾಲಿಕ್ಯೂಲ್ ಮೇಲೆ ಅದು ಹೊಂದಿಕೊಂಡಿರ್ತದೆ. ಬೇರೆ ಬೇರೆ ಮದ್ದಿಗೆ ಬೇರೆ ಬೇರೆ ಅಂತೂ ಇನ್ ಟೋಟೋ ಒಂದು ಐನೂರು ಶೇಕಡದಿಂದ ಐವತ್ತು ಶೇಕಡದೊಳಗೆ ಅಷ್ಟು ಡಿಫರೆನ್ಸ್ಗಳಲ್ಲಿ ಸಿಗ್ತದೆ.
ಅಷ್ಟು ಡಿಫ್ರೆನ್ಸ್ ಅಲ್ಲಿ ಸಿಗತ್ತೆ.
ಈಗ ನೋಡಿ, ಇದು ಬಿ ಪಿಗೆ ಯೂಸ್ ಆಗೋ drug telmisartan forty M G ಅಂತ ಬಿ ಪಿ ಡ್ರಗ್. ನಮ್ಮ ಜನೌಷಧಿಯಲ್ಲಿ ಇದಕ್ಕೆ ಹನ್ನೆರಡು ರೂಪಾಯಿ.
ಹೊರಗಡೆ ಮೆಡಿಕಲ್ಗಳಲ್ಲಿ, ಪ್ರೈವೇಟ್ ಬೇರೆ ಮೆಡಿಕಲ್ಗಳಲ್ಲಿ ಇದಕ್ಕೆ ಹತ್ತು ಮಾತ್ರೆಗೆ ಎಪ್ಪತ್ತೈದು ರೂಪಾಯಿ, ಎಂಬತ್ತು ರೂಪಾಯಿ, ಅರವತ್ತು ರೂಪಾಯಿ, ಹೀಗೆ ಬೇರೆ ಬೇರೆ ಬ್ರ್ಯಾಂಡ್ಗಳು ತೊಂಬತ್ತು ರೂಪಾಯಿವರೆಗೆ ಸಹ ಉಂಟು. ಇಲ್ಲಿ ಹತ್ತು ಮಾತ್ರೆಗೆ ಹನ್ನೆರಡು ರೂಪಾಯಿ.
ಇವಾಗ ಬಿ ಪಿ ಮಾತ್ರೆ ನೀವು ಹನ್ನೆರಡುವರೆ ರೂಪಾಯಿಗೆ ಅಂತ ಹೇಳಿ, ಅದೇ ಇವಾಗ ನಾನು ಪ್ರೈವೇಟ್ ಮೆಡಿಕಲಲ್ಲಿ ಏನು ಮಾತ್ರೆ ತಗೋತೇನೆ ಅದೇ same same colour wrapper, same brand, ಆ ಟೈಪ್ ಇದು ಜನರಿಕಲ್ಲಿ ಸಿಗತ್ತೋ ಅಥವಾ ಅದಕ್ಕೆ ಏನಾದರೂ ಡಿಫ್ರೆಂಟ್ ಆಗಿ?
ಪ್ಯಾಕ್ ಪ್ಯಾಕಿಂಗ್ ಡಿಫರೆನ್ಸ್ ಇರ್ತದೆ, ಪ್ಯಾಕಿಂಗ್ ಡಿಫರೆನ್ಸ್ ಇರ್ತದೆ ಜನೌಷಧಿಯಲ್ಲಿ.
ಹಾಂ, ಪ್ಯಾಕಿಂಗ್ ಡಿಫ್ರೆನ್ಸ್ ಇರುತ್ತೆ. ಅಂದರೆ ಮಾತ್ರೆ ಸೈಜು ಹಾಗೆ ಏನಾದರೂ ವೇರಿ ಬರುತ್ತಾ?
ಹೌದು, ಅದು ಎಲ್ಲ ಪ್ಯಾಕಿಂಗ್ ಪ್ರತಿಯೊಂದು ಕೂಡ ಚೇಂಜ್ ಇರ್ತದೆ. ಅದೇ ಪ್ಯಾಕಿಂಗ್ ಅಲ್ಲಿ ಇಲ್ಲಿ ಬರಲ್ಲ.
ಓಕೆ ಓಕೆ
ಯೂಶುವಲಿ ಜನ ಅದ ಅ- ಅಪೇಕ್ಷಿಸ್ತಾರೆ.
ಹಾಂ
ಜನರಲ್ಲಿ ಇದು ಜನೌಷಧಿಯಲ್ಲಿ ಪ್ಯಾಕಿಂಗ್ ಚೇಂಜ್ ಇರೋದ್ರಿಂದ ಅವ್ರು ಸ್ವಲ್ಪ ಒಂದೊಂದು ಸಲ ಭಯ ಪಡ್ತಾರೆ.
ಹ್ಞೂ
ಈಗ ಇನ್ನೊಂದು ಮೆಡಿಸಿನ್ ಇದು ಗ್ಲಿಮಿಪ್ರೈಡ್ ಅಂತೇಳಿ.
ಓಕೆ
ಇದು ಜನೌಷಧಿಯಲ್ಲಿ ನಾಲ್ಕು ರೂಪಾಯಿ ನಲ್ವತ್ತು ಪೈಸೆ, ಹೊರಗಡೆ ಇದು ಹತ್ತು ಮಾತ್ರೆಗೆ ಅರವತ್ತು ರೂಪಾಯಿಂದ ಎಪ್ಪತ್ತು ರೂಪಾಯಿ ಉಂಟು.
ಹಾಂ ಹ್ಞೂ ಅಂದರೆ ಅಷ್ಟು ಡಿಫ್ರೆನ್ಸ್ ಬರುತ್ತೆ.
ಶುಗರಿಗೆ ಯೂಸ್ ಹೌದು, ಅಷ್ಟು ಡಿಫರೆನ್ಸ್ ಇದೆ.
ಓಕೆ ಓಕೆ ಅಂದರೆ ಬಿ ಪಿ ಶುಗರಿಗೆ ಏನು ನಾರ್ಮಲ್ ಆಗಿ ಮಾತ್ರೆ ಯೂಸ್ ಮಾಡ್ತಾರೆ ಅವರಿಗೆ, ಹಾಂ
ತುಂಬಾ ಯೂಸ್ ಮಾಡ್ತಾರೆ. ಇದು ಯಾಕೆ ಅಂತ ಹೇಳಿದ್ರೆ ಇದು ಒಂದ್ಸಲ ಕಂಟಿನ್ಯೂ ಆದ್ರೆ ಅದು ಆಲ್ಮೋಸ್ಟ್ ಲೈಫ್ ಟೈಮ್ ಅಂತ ಹೇಳುವಾಗೆ, ಆಗ ಪ್ರತಿ ತಿಂಗಳು ಕೂಡ ಅವರಿಗೆ ತುಂಬಾ ಬೆನಿಫಿಟ್ ಆಗುತ್ತೆ.
ಹ್ಞೂ
ಆಗ ಈ ಮಂತ್ಲಿ ಪರ್ಚೇಸ್ ಮಾಡುವಂತ ಫ್ಯಾಮಿಲಿಯವರಿಗೆ ತುಂಬಾ ಹಣ ಉಳಿತಾಯ ಆಗ್ತದೆ.
ಉಳಿತಾಯ ಆಗ
ಪ್ರೋಸ್ಟೇಟ್ಗೆ ಸಂಬಂಧಿಸಿದಂತ ಮೆಡಿಸಿನ್ ಹದಿನೈದು ಮಾತ್ರೆಗೆ ಇಪ್ಪತ್ತಾರು ರೂಪಾಯಿ ನಲ್ವತ್ತು ಪೈಸೆ. ಇಲ್ಲಿ ಇಪ್ಪತ್ತಾರು ರೂಪಾಯಿ ನಲ್ವತ್ತು ಪೈಸೆ, ಹೊರಗಡೆ ಸಾಧಾರಣ ಆರ್ನೂರಿಂದ ಏಳ್ನೂರು ರೂಪಾಯಿ ಉಂಟು.
ಹ್ಞೂ ಡಿಫ್ರೆನ್ಸ್ ಬರುತ್ತೆ.
ಅಷ್ಟು ಡಿಫರೆನ್ಸ್ ಇದೆ. ಹಾಗೆ ಹೆಚ್ಚಾಗಿ ಎಲ್ಲ ಮೆಡಿಸಿನ್ ಕೂಡ ಸಾಧಾರಣ ತುಂಬಾ ಬ- ವ್ಯತ್ಯಾಸ ತುಂಬಾ ಇದೆ.
ಹ್ಞೂ ಬಟ್ ಜನರ ತಪ್ಪು ಕಲ್ಪನೆ ಏನಿದೆ ಅದು ಹೋಗ್ಬೇಕಷ್ಟೇ ಇವಾಗ ಅನ್ಸುತ್ತೆ ನನಗೆ.
ಹೌದು, ಅವರಿಗೆ ಅವೇರ್ನೆಸ್ ಬರಬೇಕು, ಹೇಳಿ ತಪ್ಪಿಲ್ಲ.
ಜನರಿಕ್ ಮೆಡಿಸಿನ್ ನಾವು ಅಂದ್ರೆ ಬೇರೆ ಮಾತ್ರೆಗೆ ಹೋಲಿಸಿದ್ರೆ ಜನರಿಕ್ ಮೆಡಿಸಿನ್ ನಾಲ್ಕು ತಗೊಂಡ್ರೆ ಬೇರೆ ಮೆಡಿಕಲ್ ಇದು ಒಂದು ತಗೋಬೇಕಾಗ್ತದೆ ಅಂತ ಆ ಒಂದು ತಪ್ಪು ಕಲ್ಪನೆ ಬಗ್ಗೆ ನೀವೇನು ಹೇಳ್ತೀರಿ?
ಅವರು ತಿಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವರು ಅಪೇಕ್ಷಿಸಿದಂತ ರ್ಯಾಪರ್ನಲ್ಲಿ ಅಥವಾ ಆ ಕಲರ್ನಲ್ಲಿ ಜನೌಷಧಿಯಲ್ಲಿ ಮೆಡಿಸಿನ್ ಸಿಕ್ಕದೇ ಇರೋದ್ರಿಂದ ಅವರು ಆ ತರ ಒಂದು ಪ್ಲಾಸಿಬೋ ಎಫೆಕ್ಟ್ ಅಂತ ಇದೆ, ಅದ್ರ ಆಲ್ರೆಡಿ ಇದೆ ಅದರ, ಅವರು ಆ ತರ ತಿಳ್ಕೊಳ್ತಾರೆ.
ಹ್ಮ್ ಓಕೆ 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 ಹಾಂ ಹಾಂ
ಈಗ ಅದನ್ನು ತಪ್ಪು ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅವರಿಗೆ ಅವೇರ್ನೆಸ್ ಬರ್ಬೇಕಾದ್ದು ಮುಖ್ಯ.
okay, thank you sir, thank you.
ಯಾವ welcome.
ಈಗ ಜನರಿಕ್ ಮೆಡಿಸಿನ್ ಬಗ್ಗೆ ನಾವು ತಿಳ್ಕೊಂಡಾಯ್ತು. ಬಟ್ ಇವಾಗ ಒಂದು ವಿಷಯ ನಾವು ಇನ್ನೂ ಬಾಕಿ ಇಟ್ಟಿದ್ದೇವೆ, ಏನು ಗೊತ್ತಾ? ಈ ಜನರಿಕ್ ಮೆಡಿಕಲ್ ಅನ್ನು ನಾವು ಹೇಗೆ ಪ್ರಾರಂಭಿಸ್ಬೋದು ಅಥವಾ ಜನರಿಕ್ ಮೆಡಿಸಿನ್ನ ಮಾರ್ಕೆಟ್ ಹೇಗಿದೆ, ಜನರಿಗೆ ಯಾವ ಮಟ್ಟಿಗೆ ಈ ಜನರಿಕ್ ಮೆಡಿಸಿನ್ ರೀಚ್ ಆಗಿದೆ, ಇದ್ರ ಬಗ್ಗೆ ನಾವು ಇವತ್ತು ಜನರಿಕ್ ಮೆಡಿಕಲ್ನ ಅಂದರೆ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರದ ಮಾಲೀಕರಾದಂಥ ಸುಶಾಂತ್ ಅವರು ಇಲ್ಲಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಈಗ ನಾವು ಬಜಗೋಳಿಯ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರದಲ್ಲಿದ್ದೇವೆ, ಬನ್ನಿ ಒಳಗೋಗಿ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ತೆ.
ಈ ಜನರಿಕ್ ಮೆಡಿಕಲ್ ಅಂದರೆ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಇದೇನಿದೆ ಅದನ್ನು ಪ್ರಾರಂಭಿಸ್ಬೇಕಂತ ನನಗೂ ಒಂದು ಮನಸ್ಸಿದೆ.
ಹಾಂ,
ಸೊ ನೀವು ನನಗೆ ಅಡ್ವೈಸ್ ಮಾಡೋದಾದ್ರೆ ಹೇಗೆ ಮಾಡ್ತೀರಿ ಸರ್? ಅಂದರೆ ಯಾವ ರೀತಿ ಪ್ರಾರಂಭಿಸ್ಬೋದು ನಾನು?
ಖಂಡಿತ ಖಂಡ್ ಖಂಡಿತ. ಇದು ಜನೌಷಧಿ ಅಂತ ಹೇಳಿದರೆ ಇದು ಎರಡು ಸಾವಿರದ ಹದಿನೇಳರ ಇಸವಿಯಲ್ಲಿ ನಾವು ಪ್ರಾರಂಭ ಮಾಡಿದ್ದು.
ಓಕೆ
ಹೆಚ್ಚು ಕಮ್ಮಿ ಒಂದು ಆರು ವರ್ಷ ಆಗಿರ್ಬೋದು.
ಹಾಂ ಹಾಂ
ನಾವು ಪ್ರಾರಂಭ ಮಾಡುವಾಗ ಸ್ವಲ್ಪ ಇದು ಸರಳತೆ ಇತ್ತು ಇದರಲ್ಲಿ ಶಾಪ್ ಮಾಡುವಂಥದ್ದು. ಬಟ್ ಈಗ ಸ್ವಲ್ಪ ರೂಲ್ಸ್ಗಳನ್ನೆಲ್ಲ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ, ಸ್ವಲ್ಪ ಚೇಂಜಸ್ ಆಗಿದೆ, ಬಟ್ ಮಾಡ್ಬೋದು, ಹಾಗೇನಿಲ್ಲ.
ಹಾಂ ಹಾಂ ಹಾಂ
ಜನೌಷಧಿ ಕೇಂದ್ರ ಪ್ರಾರಂಭ ಮಾಡಲಿಕ್ಕೆ ಮೊದಲಾಗಿ ಅದು ಆನ್ಲೈನಲ್ಲೇ ಅಪ್ಲಿಕೇಶನ್ ಹಾಕುವಂಥದ್ದು.
ಹ್ಞೂ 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 ಹ್ಞೂ
ಅವ್ರದ್ದು ಪೋರ್ಟಲ್ ಇದೆ, ವೆಬ್ಸೈಟ್ ಇದೆ, ಅದರಲ್ಲಿ ಹೋಗಿ ಅದರಲ್ಲಿ ಎಲ್ಲ ಗೈಡ್ಲೈನ್ಸ್ ಇದೆ, ಏನೇನು ಬೇಕು ಏನೇನು ಮಾಡಬೇಕಂತ ಎಲ್ಲ ಅದರಲ್ಲೆಲ್ಲ ಡೀಟೇಲ್ ಇದೆ. ನಾವು ಪ್ರತ್ಯೇಕ ಅದನ್ನು ವಿವರಿಸಿ ಹೇಳಬೇಕಾಗಿಲ್ಲ, ಎಲ್ಲ ಅದರಲ್ಲಿ ಇದೆ.
ಓಕೆ ಓಕೆ ಹ್ಞೂ
ಪಿ ಎಂ ಬಿ ಐ ಅಂತ ಒಂದು ಅವ್ರದ್ದು ಪೋರ್ಟಲ್ ಇದೆ, ಅದರಲ್ಲಿ ಎಲ್ಲ ಮಾಹಿತಿ ಇದೆ.
ಹಾಂ
ಅದರ ಪ್ರಕಾರ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗ್ತದೆ.
ಹ್ಞೂ
ಮತ್ತು ಅದು ಮೊದಲ ಹಂತ, ಎರಡನೇ ಹಂತ, ಮೂರನೇ ಹಂತ ಅದರಲ್ಲಿ ಇದೆ.
ಹ್ಞೂ
ಆ ಪ್ರಕಾರ ಮೊದಲ ಮೊದಲನೇ ಹಂತದ್ದು ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಆದ ನಂತರ ಎರಡನೇ ಹಂತದಲ್ಲಿ ಏನೇನು ಬೇಕಂತ ಅವರೇ ನಮಗೆ ಮಾಹಿತಿಯನ್ನು ಕೊಡ್ತಾರೆ. ಅದರ ನಂತರ ಮೂರನೇ ಹಂತ ಏನಂತ ಅಲ್ಲಿಗೆ ಆಯಿತು.
ಹ್ಞೂ
ಮತ್ತು ಮೆಡಿಕಲ್ ಶಾಪ್ ಪ್ರಾರಂಭ ಮಾಡುವಂಥದ್ದು ಈ ಪ್ರೈವೇಟ್ ಮೆಡಿಕಲ್ಗೆ ಏನೇನು ರೆಗ್ಯುಲ ಇದಿದೆ, ಯಾವ ಟೈಪ್ ಮಾಡೋದು ಲೈಸೆನ್ಸ್, ಅದೇ ಟೈಪ್ ಮಾಡುವ ಅದೇ ಸೇಮ್ ಮಾನದಂಡ.
ಹಾಂ, ಅಂದರೆ ಮಾನದಂಡ ಹ್ಞೂ
ಅದು ನಮ್ಮ ಉಡುಪಿಯ ಅಧಿಕಾರಿಗಳಿಂದಲೇ ಅದು ಲೈಸೆನ್ಸ್ ಕೊಡುವಂಥದ್ದು.
ಓಕೆ ಓಕೆ ಓಕೆ
ಜನೌಷಧಿ ಅಂತ ಹೇಳಿದ್ರೆ ಮೆಡಿಸಿನ್ ಸಪ್ಲೈ ಮಾಡುವಂಥದ್ದು ಜನೌಷಧಿಯವರಿಂದ, ಹಾಗೆ ಅದು ಮಾಡ್ಬೋದು, ಅದೇನು ಇದಲ್ಲ, ಸೇಮ್ ಲೈಕ್ ಪ್ರೈವೇಟ್ ಮೆಡಿಕಲ್ ಹಾಗೆ.
ಹ್ಞೂ ಹ್ಞೂ ಹಾಂ ಸರ್, ಆ್ಯಕ್ಚುಲಿ ನೀವು ಇವಾಗ ಬೇಸರ ಮಾಡಬಾರ್ದು. ಅಂದರೆ ನಿಮ್ಮ ಹತ್ರ ಫಸ್ಟಿಗೆ ನಾನು ಲೈಸೆನ್ಸ್ ಹೇಗೆ ಏನು ಅಂತ ಕೇಳಿ ಬೇರೆ ಕ್ವಶನ್ ಕೇಳ್ತಿದ್ದೇನೆ.
ಇಲ್ಲ ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ, ತೊಂದರೆ ಇಲ್ಲ,
ಆ್ಯಕ್ಚುಲಿ ವಿಷಯ ಏನಂದ್ರೆ, ಇವಾಗ ನಾವು ನಾರ್ಮಲ್ ಆಗಿ ಎಲ್ಲ ಮೆಡಿಕಲ್ ಶಾಪ್ಗಳಲ್ಲಿ ಹೋದ ಕೂಡಲೇ ನೋಡಿರ್ತೇವೆ, ಮಹಿಳೆಯರಿಗೆ ಯೂಸ್ ಆಗುವಂಥ ಸ್ಯಾನಿಟರಿ ಪ್ಯಾಡ್ ಇರಲಿ ಅಥವಾ ಮಕ್ಕಳಿಗೆ ಯೂಸ್ ಆಗುವಂಥದ್ದು ಪ್ಯಾಂಪರ್ಸ್ಗಳು ಅಥವಾ ಇನ್ನಿತರ ಯಾವುದೇ ಸೊತ್ತುಗಳಿರಲಿ, ಇದೆಲ್ಲ ಹೇಗಂದ್ರೆ ಈ ಬ್ರ್ಯಾಂಡೆಡ್ ಐಟಮ್ಸ್ ಅನ್ನು ಮಾತ್ರ ಇವಾಗ ನಾವು ಇವಾಗ ನೋಡಿರ್ತಕ್ಕಂಥದ್ದು.
ಖಂಡಿತ ಖಂಡಿತ
ಸೊ ನಾನಿವಾಗ ನಿಮ್ಮ ಹತ್ರ ಕೇಳೋದೇನಂದ್ರೆ, ಈ ಜನರಿಕಲ್ಲಿ ಇಂಥದ್ದೇನಾದ್ರೂ ಐಟಮ್ಸ್ ಇದೆಯಾ?
ಇದೆ. ಅಂದರೆ ಈಗ ಕಾಸ್ಮೆಟಿಕ್ಸ್ ಹೇಳುವಂಥದ್ದು ಅದರಲ್ಲಿ ನೂರಕ್ಕೆ ನೂರು ಪ್ರಮಾಣದಲ್ಲಿ ಇದು ಐಟಮ್ಗಳು ನಮಗೆ ಲಭ್ಯ ಇಲ್ಲದೇ ಇರ್ಬೋದು. ಆದರೆ ಕೆಲವೊಂದು ಐಟಮ್ಗಳು ನಮಗೆ ಲಭ್ಯತೆ ಇದೆ. ಯಾಕೆ ಹೇಳಿದರೆ ನೀವೀಗ ಹೇಳಿದಾಗೆ ಲೇಡೀಸ್ ನ್ಯಾಪ್ಕಿನ್ಸ್ ಬರ್ತದೆ, ಅದರಲ್ಲಿ ಒಂದು ಎರಡು ಸೈಜಲ್ಲಿ ಬರ್ತದೆ, ಎಕ್ಸೆಲ್ ಮತ್ತು ರೆಗ್ಯುಲರ್ ಅಂತ ಬರ್ತದೆ.
ಓಕೆ
ಹಾಗೆ ಕೆಲವೊಂದು ಕಾಸ್ಮೆಟಿಕ್ಸ್ ಐಟಮ್ಗಳು ಬರ್ತದೆ. ಆದರೆ ಕೆಲವೊಂದು ಸಲ ವಿತರಣೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿ ಶಾರ್ಟ್ ಸಪ್ಲೈ ಎಲ್ಲ ಇರ್ಬೋದು, ಸಿಗದೇ ಇರ್ಬೋದು. ಬಿಟ್ಟರೆ ನೂರಕ್ಕೆ ನೂರು ಬರುವುದಿಲ್ಲ, ಬಟ್ ಬರ್ತದೆ. ಮಕ್ಕಳಿದ್ದು ಪ್ಯಾಂಪರ್ಸ್ ಕೂಡ ಬರ್ತದೆ, ನ್ಯೂ ಬೇಬಿ ಬರ್ತದೆ, ಎಸ್ ಬರ್ತದೆ. ಅದೆಲ್ಲ ನಾವೆಲ್ಲ ಇಲ್ಲಿ ಗ್ರಾಹಕರಿಗೆ ನಾವು ನೀಡಿದ್ದೇವೆ, ತುಂಬಾ ತುಂಬಾ ನೀಡಿದ್ದೇವೆ.
okay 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 ಸರ್, ಇನ್ನೊಂದು ಮಾತು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಜನರಿಕ್ ಮೆಡಿಸಿನಿಗೆ ಅಂದ್ರೆ ಜನರಿಕ್ ಮೆಡಿಸಿನ್ ಪರ್ಚೇಸ್ ಮಾಡ್ರು ಮಾಡಲು ಜನರು ಎಷ್ಟು ಉತ್ಸುಕರಾಗಿದ್ದಾರೆ, ಅಂದ್ರೆ ಎಷ್ಟು ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ ಅನ್ನುವಂಥ ಮಾತನ್ನು ಕೇಳ್ಬೋದಾ ನಿಮ್ಗೆ?
ನನ್ನ ನೀವು ಹೇಳಿದ ಪ್ರಶ್ನೆ ಬಾರಿ ಚೆನ್ನಾಗಿದೆ. ನಾವು ಈಗ ಒಂದು ಆರು ವರ್ಷ, ನಾನು ಹೇಳಿದೆ ನಿಮ್ಮ ಹತ್ರ, ಆರು ವರ್ಷ ಆಯಿತು ಜನೌಷಧಿ ಮಾಡಲಿ.
ಹಾಂ ಹ್ಞೂ
ನಾನು ಮೊದಲ ವರ್ಷದಲ್ಲಿ ಅಂದರೆ ಒಂದು ಎರಡು ಮೂರು ತಿಂಗಳು ನಮಗೆ ದಿವಸಕ್ಕೆ ಐನೂರು ರೂಪಾಯಿ ವ್ಯಾಪಾರ ಆಗದಿದ್ದದ್ದು ಇದೆ. ಯಾಕೆ ಹೇಳಿದರೆ ಜನೌಷ ಜನೌಷಧಿ ಕಾನ್ಸೆಪ್ಟ್ ಅಂದರೆ ಏನಂತ ಗೊತ್ತಿಲ್ಲ, ಗೊತ್ತಿದ್ರೂ ಜನಗಳಿಗೆ ಒಂಥರ ಏನೋ ಒಂದು ಹೆದರಿಕೆ, ಅದು ಏನಂತ ಇತ್ತು.
ಓಕೆ ಹ್ಞೂ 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 ಹ್ಞೂ
ಇದು ನಾನು ಮೆಡಿಸಿನ್ ವಿಷಯ ಹೇಳುದು. ಆ ಜನೌಷಧಿಯಲ್ಲಿ ಐನೂರು ರೂಪಾಯಿ ಇದ್ದ ವ್ಯಾಪಾರ ಇವತ್ತು ಒಂದು ಅದರ ಒಂದು ಹತ್ತು ಪಟ್ಟ ಇಪ್ಪತ್ತು ಪಟ್ಟು ತನಕ ಬಂದು ನಿಂತಿದೆ, ಇಲ್ಲ ಅಂತಿಲ್ಲ.
ಹ್ಞೂ ಹ್ಞೂ
ಜನಗಳಿಗೆ ದಿನ ಕಳೆದಂತೆ ವಿಶ್ವಾಸ ಬಂದಿದೆ, ಮತ್ತೆ ಅದು ಏನಂತ ಗೊತ್ತಾಗಿದೆ.
ಹ್ಞೂ
ಯಾಕೆ ಹೇಳಿದ್ರೆ ಅದು ಜನೌಷಧಿ ಅಂತ ಹೇಳಿದ್ರೆ ಬೇರೆ ಒಂದು ಮೆಡಿಸಿನ್ ಅಂತ ತಲ್ ಇದು ಮನಸ್ಸಲ್ಲಿತ್ತು, ಗ್ರಾಹಕರಿಗೆ.
ಹಾಂ, ಮನಸ್ಸಲ್ಲಿ ಗ್ರಾಹಕರಿಗೆ.
ಬಟ್ ಈಗ ಅದು ಅದೇ ಮದ್ದು ಬೇರೆ ಒಂದು ರೂಪದಲ್ಲಿ, ಬೇರೆ ಒಂದು ಪ್ಯಾಕಿಂಗ್ ಚೇಂಜ್ ಆಗಿ ಬರ್ತದೆ ಅಂತ ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಅದೊಂದು ಒಳ್ಳೆಯ ಬೆಳವಣಿಗೆ. ಯಾಕೆಂತ ಹೇಳಿದ್ರೆ, ಇಲ್ಲಾಂದ್ರೆ ನಮಗೆ ಒಂದು ಎರಡು ವರ್ಷ ನಮಗೆ ಅದು ಹೇಳಿ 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 ನಮಗೆ ಸುಸ್ತಾಗ್ತಿತ್ತು. ಯಾಕೆ ಹೇಳಿದ್ರೆ, ಇದೇ ಮದ್ದಮ್ಮ ಇದು, ಅದು ಪ್ಯಾಕಿಂಗ್ ಬೇರೆ ಆಗಿದೆ, ನಿಮಗೆ ಪ್ರೈವೇಟ್ ಇದು ಬ್ರ್ಯಾಂಡೆಡ್ ಸಿಗುವ ಮದ್ದೇ ಇದರಲ್ಲಿ ಬರ್ತಾ ಇದೆ, ನೀವು ಒಂದ್ಸಲ ಉಪಯೋಗ ಮಾಡಿ ನೋಡಿ ನಿಮ್ಗೆ ಕಡಿಮೆ ಆಗ್ತದೆ ಅಂತ ಎಲ್ಲ ಹೇಳಿ ಹೇಳಿ ಕೆಲವೊಂದು ಅದನ್ನು ಒಪ್ತಿದ್ರು, ತಕೊಂಡೋಗಿ ಈಗ ಈಗ ಸಹ ಬರ್ತಿದ್ದಾರೆ. ಬಟ್ ಕೆಲವರಿಗೆ ಅಂತ ಹೇಳಿದ್ರೆ ಅದು ಅದನ್ನು ಒಪ್ಲಿಕ್ಕೆ ರೆಡಿ ಇಲ್ಲ ಅವರು, ಅದು ಒಂದು ಇದು ಅಲ್ವೇ ಅಲ್ಲ ಅಂತೇಳಿ ಸೀದಾ ಹೋದದ್ದು ಉಂಟು. ಇಂಥದ್ದೆಲ್ಲ ಆಗ್ತದೆ. ಹಾಗೆ ಆ ಜನಗಳ ಮೈಂಡ್ ಸೆಟ್ ಹೇಗೆ ಹಾಗೆ ಹೇಳಿದ್ರೆ ಅದು ಪ್ರೈವೇಟ್ ಬ್ರ್ಯಾಂಡಿಗೆ ಸೆಟ್ ಆಗಿದೆ. ಹಾಗೆ ಜನಗಳು ನಮ್ಮಲ್ಲಿ ರಾಶಿ ಬೀಳುವುದು ಕಮ್ಮಿ ಆಗಿರ್ಬೋದು. ಬಟ್ ನಾವು ಗಮನಿಸಿದಾಗೆ ದಿವಸದಿಂದ ದಿವಸಕ್ಕೆ ನಮಗೆ ಗ್ರೋತಿಂಗ್ ಇದೆ.
ಗ್ರೋತ್ ಗ್ರೋತ್
ನೀವು ನೀವು ನಂಬ್ತಿರಲ್ಲೋ ಗೊತ್ತಿಲ್ಲ, ಕರ್ನಾಟಕ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದೆ, ಜೆನಿ ಸೇಲ್ ಸೇಲಲ್ಲಿ ಎರಡನೇ ಸ್ಥಾನದಲ್ಲಿದೆ.
ಜನರಿಕ್ ಮೆಡಿಸಿನ್ ಸೇಲಲ್ಲಿ. ಓಕೆ ಓಕೆ ಹಾಂ
ಅದು ಅದಕ್ಕೆ ಬೇಕಾದ ದಾಖಲೆ ಕೂಡ ಇದೆ.
ಹಾಂ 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 ತುಂಬ ಉತ್ತಮವಾದ ಮಾಹಿತಿಯನ್ನು ಕೊಟ್ಟರಿ ಶಿವಶಾಂತ್ ಅವರೇ, ತುಂಬ ಹೃದಯದ ಧನ್ಯವಾದಗಳು.
Thank you thank you thank you thank you.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅಂದ್ಕೋತೇವೆ. ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಕರ್ಮಗುರು ಇನ್ಫೋಟೈನ್ಮೆಂಟನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ bell icon press. Thank you for watching. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಟಾಟಾ, ಬಾಯ್ ಬಾಯ್.